ತಾವು ಬೆಳೆದಂತ ರೈತರು ಬೆಳೆದಂತಹ ಬೆಳೆಗಳನ್ನ ರಾಶಿಯನ್ನ ಹಾಕಿ ಅವರು.
ಇವರು ಕಾರನ್ನು ಓಡಿಸ್ತಾ ಇದ್ದಾರೆ ತುಂಬಾ ದಿನಗಳ ನಂತರ. ಇಲ್ಲಿಂದ ಅವರು ಹಾರ್ನ್ ನೋಡಿದ್ರೆ ಅಲ್ಲಿ ಸೆಕ್ಯೂರಿಟಿ ಎದ್ದು ನಿಂದಿರಬೇಕು, ಯಾಕಂದ್ರೆ ಚಾಚಾ ನೆಹರು ಅವ್ರು ಹೇಳಿದ ಎಲ್ಲರೂ ಕೇಳಬೇಕು. ಈಗ ಸ್ಟಾರ್ಟ್ ಆಗ್ಯದ ಪ್ರೋಗ್ರಾಮ, ಈಗ ಬಂದು ಮುಟ್ಟಿವಿ ನಾವು. ಆನಂದ್ ಬರವನ, ಆನಂದ್ ಬಂದಿಲ್ಲ. Hi everyone, welcome back to my channel. So ಇವತ್ತು ಒಂದು ಫಂಕ್ಷನಿಗೆ ಹೊಂಟೇವಿ. ಫಂಕ್ಷನಿಗೆ ಅಂದ್ರೆ ಉತ್ತರ ಕರ್ನಾಟಕದ ಆ ಸಲ ಹೇಳಿದ್ನಲ್ಲ ನಿಮಗೆ ಒಂದು ವ್ಲಾಗ್ನ್ಯಾಗ. ಸೊ ಆ ಸಂಘದ್ದು ಇವತ್ತು ಸುಗ್ಗಿ ಸಂಭ್ರಮ ಅಂಥೇಳಿ ಪ್ರೋಗ್ರಾಮ್ ಮಾಡ್ಲಾಕತ್ತಾರ ಸಂಕ್ರಾಂತಿ ಹಬ್ಬದ್ದು. ಸೊ ಎಲ್ಲರೂ ಕಲ್ತು ಹೊಂಟೀವಿ. ಮಮ್ಮಿ ರೆಡಿ ಆಗ್ಯಾಳ, ಸಮ್ಮು ರೆಡಿ ಆಗ್ಯಾಳ. ಸೊ ಶ್ರೇಯಸ್ ಸ್ಕೂಲಿಗೆ ಹೋಗ್ಯಾನ, ಇವರು ರೆಡಿ ಆಗ್ಯಾರ, ನಾವು ಎಲ್ಲರೂ ರೆಡಿಯಾಗಿ ಹೊಂಟೀವಿ ಈಗ. ಸೊ ಏನಾಯ್ತು ಅಂಥೇಳಿ ಒಂದು ಸಣ್ಣ ಕ್ಲಿಪ್ಪಿಂಗ್ನಾಗ ನಿಮಗೂ ತೋರಿಸ್ತೀನಿ ಅಲ್ಲಿ ಏನೇನು ಆಯ್ತು ಅಂಥೇಳಿ.
ನಿಮ್ಮ ಮನೆಯವ್ರು ರೆಡಿಯಾಗಿ ತೋರಿಸು.
ಹ್ಞೂ ನಮ್ಮ ಮನೆಯವ್ರು ಹಿಂಗೆ ರೆಡಿ ಆಗ್ಯಾರ, ಪೂರಾ ನೆಹರು ಆಗ್ಬಿಟ್ರಿ ಇವತ್ತು.
ನಾವಿಬ್ರು ಮ್ಯಾಚಿಂಗ್ ಮ್ಯಾಚಿಂಗ್.
ಅನು ಜಿಂದಾಬಾದ್, ತಾತ ನೆಹರು ಜಿಂದಾಬಾದ್ ಅನು.
ತಿಂದಪ್ಪ ನಾಳೆ ಇದಲ್ಲ ಮತ್ತೆ ಹೆಂಗೋ. ಹ್ಞೂ ಮಮ್ಮಿ ಫೋನ್ ಬ್ಯಾಡ ನಿಂದು
ಫೋನ್ ಇಲ್ಲೇ ಬಿಡ್ತೀರಾ ಮಮ್ಮ?
ಫೋನ್ ಅಂದ್ರೆ ಹಾಕಿನಮ್ಮ, ನೆನಪಿಲ್ಲ.
ಇದ್ರಾಗ
ಇನ್ನೊಂದ್ಸಲ ನೋಡು.
ಯಾಕ
ಅಲ್ಲೇ ಇದೆ ಅವ್ರ ಫೋನ್, ಅಲ್ಲೇ ಇಟ್ಟಿದ್ದಾರೆ ಈಗ.
ಅಲ್ಲೇ ಅದ ಇಲ್ಲ ತಗೊಂಡಿಲ್ಲ ನೀ ತೋ ಹಾಕಿದ್ರಾಗ.
ಅವ್ರೇನ್ ಬರೀ ಕವರ್ ಅಲ್ಲಿದೆ, ಫೋನ್ ಬ್ಯಾಗಲ್ಲೇ ಇಟ್ಟಿನಂತ ಅನ್ಕೊಂಡು.
ಶಿಲ್ಪ ಕೆಳಬಾರ್ದು.
ಹ್ಞೂ ಕಾರನ್ನ ತೆಗಿಬೇಕಲ್ಲ ಅವ್ರು ಈ ಕಡೆ.
ಹಲೋ, ಹಾ.
ಚಲೋ.
ಸ್ವಾಮಿ ಕರಿತಾಳ ಆಕಿಕೇನು ಸಣ್ಣವ ನಾನು. ಹಾಗಿದ್ರೆ ಇನ್ನೊಂದು ಜನ ಇಟ್ಟೆ ಹೋಗ್ತಿದ್ದೆವು.
ಕಾರ್ ತೆಗಿಲಕತ್ತಾರ. ಆಮೇಲೆ ಶ್ರೇಯಸ್ ಸ್ಕೂಲಿಂದ ಬಂದ್ಮೇಲೆ ಬರ್ತಾನೆ, ಇನ್ನೂ ಒನ್ ಅವರ್ ಆಗ್ತದ. ನಿಂದಿರ್ಬೇಕಂದ್ರೂ ಅಲ್ಲಿ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿರ್ತದೆ. ಹಂಗಂಥೇಳಿ ನಾವು ಹೊಂಟೀವಿ. ಅವ ಆಮೇಲೆ ಬರ್ತಾನ.
ಇವರು ಕಾರನ್ನು ಓಡಿಸ್ತಾ ಇದ್ದಾರೆ ತುಂಬಾ ದಿನಗಳ ನಂತರ. ಇಲ್ಲಿಂದ ಅವ್ರು ಹಾರ್ನ್ ನೋಡಿದ್ರೆ ಅಲ್ಲಿ ಸೆಕ್ಯೂರಿಟಿ ಎದ್ದು ನಿಂದಿರ್ಬೇಕು, ಯಾಕಂದ್ರೆ ಚಾಚಾ ನೆಹರು ಅವ್ರು ಹೇಳಿದ ಎಲ್ಲರೂ ಕೇಳಬೇಕು.
I P O ಜೊತೆಗೆ ಹಿಂದೆಂದೂ ಕಾಣದ ಆಫರ್ಸ್.
ಸೆಲೆಕ್ಟೆಡ್ ಎಲ್ ಜಿ ಮಾಡೆಲ್ಸ್ ಮೇಲೆ ಅಪ್ ಟು ಫಿಫ್ಟಿ.
ಹೋಗಾರೆ ಚಾರಣೆ ದಾರಿಗೆ ಅದು ಎಫ್ ಎಂ ಹಚ್ತಾರೆ. ಹಾ ರೀ ರೀ ಒಂದೆರಡು ಮಾತುಗಳು ಹಂಗೆ ಗಾಡಿ ಓಡಿಸ್ಕೊತ ನಮ್ಮ ನಮ್ಮ ವ್ಲಾಗ್ ಮಾತುಗಳು. ಹ್ಞೂ ಹೇಳೋದಕ್ಕೂ ಕೇಳೋದಕ್ಕೂ ಇದು ಸಮಯವಲ್ಲ. ಈಗ ಸ್ಟಾರ್ಟ್ ಆಗ್ಯದ ಪ್ರೋಗ್ರಾಮ, ಈಗ ಬಂದು ಮುಟ್ಟಿವಿ ನಾವು. ಆನಂದ್ ಬರವನ, ಆನಂದ್ ಬಂದಿಲ್ಲ. ಸೊ ಪಾರ್ಕಿಂಗ್ ಜಾಗ ಸಿಗಲ್ಲ ಅಂತ ಹೇಳಿ ಜಲ್ದಿ ಬಂದಂಗೆ ಆಯ್ತು ನಾವು.
ದಯವಿಟ್ಟು ಕ್ಷಮೆ ಇರಲಿ ಸರ್, ಫೋಟೋ ಸೆಷನ್ ನಡೀತಾ ಇದೆ, ಅದಕ್ಕೋಸ್ಕರ welcome ಮಾಡಿಲ್ಲ, ಮಾಡ್ತಾ ಇದ್ದೀನಿ.
ಸೊ ಇಲ್ಲಿ ಕ್ಯಾಂಪ್ ಅದ, medical camp. B P sugar ಎಲ್ಲ ಟೆಸ್ಟ್ ಮಾಡ್ತಾರ. ಅಲ್ಲೇನು ಮಾಡಿಸ್ಕೊ, ಎಲ್ಲರಿಗೆ ಮಾಡ್ಲತ್ತಾರ ಅವ್ರು.
ಚೆಕ್ ಮಾಡ್ಕೊಂಡು ಅನ್ಸ್ಕೊ.
ಜಿ ಬಿ ಪಾಟೀಲ್ ಸರ್ಗೆ ಈ
ನೀವು ಮಾಡಿಸ್ಕೊಳ್ಳೋದು ನನ್ನ ಸ್ವಂತ ನಾನು ನೀನು ಒಂದು ಒಂದು ಶರ್ಟ್
ತಾವು ಬೆಳೆದಂತ ರೈತರು ಬೆಳೆದಂತಹ ಬೆಳೆಗಳನ್ನ ರಾಶಿಯನ್ನ ಹಾಕಿ ಅವರು ಒಂದು ಪೂಜೆ ಮಾಡ್ತಕ್ಕಂಥ ಸಂದರ್ಭವನ್ನ ನಾವೇನಂತ ಕರಿತೀವಿ? ರಾಶಿ ಪೂಜೆಯದ. ಅದು ಜೋಳ, ರಾಗಿ, ಸಜ್ಜೆ, ಶೇಂಗಾ, ಗೆಣಸು ಮತ್ತಿತರ ನಮ್ಮ ಉತ್ತರ ಕರ್ನಾಟಕದ ಭಾಗದ ಬೆಳೆಗಳು ಅಂತ ಏನು ಪ್ರಚಲಿತದಲ್ಲಿದ್ದಾವೆ, ಅಂತಹ ಒಂದು ಬೆಳೆಗಳನ್ನ ಬೆಳೆದಿರ್ತಕ್ಕಂಥ ರೈತರು ಬೆಳೆದ ಬೆಳೆದಿರ್ತಕ್ಕಂತಹ ಒಂದು ರಾಶಿಯನ್ನ ಹಾಕಿ ಆ ಒಂದು ಏನು ರೈತ ಕಾಳುಗಳನ್ನ ಸಾಮಗ್ರಿಗಳನ್ನ ಕೂಡ ರಾಶಿ ಹಾಕಿ ಪೂಜೆ ಮಾಡ್ತಕ್ಕಂತಹ ಒಂದು ಸಂದರ್ಭವನ್ನು ನಾವು ರಾಶಿ ಪೂಜೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಮಾತಾಡ್ ಮಾಡ್ತಕ್ಕಂಥದ್ದು. ಶ್ರೀಮತಿ ಲತಾ ಚಂದ್ರಶೇಖರ್ ಅವರು ವೇದಿಕೆ ಮೇಲೆ ಬರ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ.
ಮಹಿಳಾ ಘಟಕದ ಅಧ್ಯಕ್ಷರಾದಂತ ಶ್ರೀಮತಿ ಲತಾ ಚಂದ್ರಶೇಖರ್ ಅವರು ಬರ್ಬೇಕಿಲ್ಲಿ. ಎಲ್ಲಿದ್ರು ಬನ್ನಿ, ರಾಶಿ ಪೂಜೆ ನಡೀತಾ ಇದೆ. ಲತಾ ಅವರೇ.
ಹಾಡ್ ಹೇಳ್ರಿ ಮಂಗಳಾರತಿ ಹೇಳ್ರಿ.
ಒಂದ್ ಸ್ವಲ್ಪ ಅದು ಕೊಡು. ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ.
ಅನುರಾಗ ಭಕ್ತಿಯಲ್ಲಿ ಮರಮವನ್ನ ಜಂಗಮಗೆ ಬೆಳಗ್ಗೆ
ಜನನ ಮರಣ ರಹಿತ ಜಂಗಮಕ ಬೆಳಗಿರಿ. ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ.
ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರ
ನಾನೇ ನಂಬುದ ಬಿಡರಿ ನರಕದ ಪ್ರಾಪ್ತಿ ಜ್ಞಾನಿಯೊಳಗಾಡಿರಿ.
ಬಿಡರಿ, ನರಕದ ಪ್ರಾಪ್ತಿ ಜ್ಞಾನಿಗಳೊಡಗೊಳಿರಿ.
ಹಿಂದುಳಿಸೋ ಲಿಂಗಕ್ಕೆ, ನೀನಾದ
ಲಿಂಗಕ್ಕೆ ಲಿಂಗಕ್ಕೆ
ಹಿಂದುಳಿಸೋ ಲಿಂಗಕ್ಕೆ
ಮನವೇ ಕರ್ಪೂರದಾರತಿ. ಶರಣವು ಸುಲಭ, ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು. ಅನೋ ಶಿವಯ ಮಗೆ ಮಾಡಿದ ಫಲದಿಂದ, ಕೊಟ್ಟನೋ ಶಿವಯ ಮಗೆ ಮಾಡಿದ ಫಲದಿಂದ ಹುಟ್ಟಿದ ಮಗನೆಸರು ಶಿವನೆಂದು ಕರೆಯಿರಿ.
ಮಗನಾದಂತಹ ನಮ್ಮ ಎಸ್ ಆರ್ ವಿಶ್ವನಾಥ್ ಸರ್ ಅವರಿಗೆ ತುಂಬು ಹೃದಯದ ಸ್ವಾಗತ, ಜೋರಾದ ಚಪ್ಪಾಳೆಯೊಂದಿಗೆ. ಧನ್ಯವಾದಗಳು. ಖಾಲಿ ಇದೆ, ದಯವಿಟ್ಟು ಎಲ್ಲರೂ ಆಸೀನರಾಗಬೇಕೆಂದು ಕೇಳ್ಕೊಳ್ತಾ ಇದ್ದೀವಿ.
ನಮೋ ನಮೋ. ಗಣಕತ ಜನಿತಕ ಒಳಗೆ ನೀರಿಂದನು ಸುನಹುನಿಯುತ ನಲಿಯುವೆ ನಮೋ ನಮೋ. ವಿನತಕ ಚಿಮಿತಕ ತಮೊಳಗೆ ರಂಗದಿ ನಿಯುತ ನಮಲಿಯುನೆ ನಮೋ ನಮೋ. ಗಣಪತಿ ಗಣೇಶ ನಿರ್ಭೂತ ದಾಯಕೆ ನಮೋ ನಮೋ. ಶಕ್ತಿ ವಾಸುದಾಯಕೆ ನಮೋ ನಮೋ. ಗಣಪತಿ ಗುಣಮಣಿ ಗೌನು ನಮೋ. ನಯವ ರೂಪನೆ ನಮೋ ನಮೋ.
ಗುಣಪತಿ ನಂದಿಲ ರೂಪನೆ ಮಂಡಲಾಧಿಪತಿ ನಮೋ ನಮೋ.
ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ದೀಪ ಜ್ಞಾನದ ಸಂಕೇತ, ದೀಪ ಬೆಳಕಿನ ಸಂಕೇತ. ಜ್ಯೋತಿಯನ್ನ ಬೆಳಗುವುದರ ಮೂಲಕ ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರು ಹಾಗೂ ವೇದಿಕೆ ಮೇಲಿನ ಎಲ್ಲ ಗಣ್ಯರಿಗೂ ತುಂಬು ಹೃದಯದ ಧನ್ಯವಾದಗಳನ್ನ ಸಮರ್ಪಿಸುತ್ತಾ, ಈಗ ನಮ್ಮ ಶಾಸಕ.
ಹೇಳಿ ನಮ್ಮ ಈ ಸ್ವಾಮಿಗಳೆಲ್ಲ ಇವತ್ತೇ ಮದುವೆಗಳು, ಗೃಹ ಪ್ರವೇಶಗಳು, ದೇವಸ್ಥಾನದ ಉದ್ಘಾಟನೆಗಳು, ಅಂಗಡಿ ಉದ್ಘಾಟನೆಗಳು ಎಲ್ಲವನ್ನೂ ಇಟ್ಬಿಟ್ಟವ್ರೆ. ನಿನ್ನೆ ಸಂಜೆ ಮೂರು ಗಂಟೆ.
Doctor Murari D, retired professor and H O D, government award and president award and recipient. ಇವರು ಕೂಡ ಅನುಭವಿ ಡಾಕ್ಟರ್.
ಪ್ರೋಗ್ರಾಮ್ದು ಸ್ವಲ್ಪ ಕ್ಲಿಪ್ಪಿಂಗ್ ಹಾಕ್ತೀನಿ ಅಂಥೇಳಿ ಪೂರ್ತಿ ಎಲ್ಲನೂ ಹಾಕ್ದೆ. ಆಮೇಲೆ ಯಾಕಂದ್ರೆ ಅಷ್ಟು ಚಲೋ ಮಾಡಿದರು ಎಲ್ಲರೂ ಸೇರಿ, ಎಲ್ಲರೂ ನೋಡಲಿ ಅಂಥೇಳಿ ಹೆಂಗೆ ಮಾಡ್ತೀವಿ ಇಲ್ಲಿ ಬೆಂಗಳೂರಿನಾಗೂ ಉತ್ತರ ಕರ್ನಾಟಕದವ್ರು ಎಲ್ಲ ಸೇರಿ ನಮ್ಮದೇ ಒಂದು ಸಂಘ ಮಾಡಿಕೊಂಡು ನಾವು ಹೆಂಗೆ ಸೆಲೆಬ್ರೇಟ್ ಮಾಡ್ತೀವಿ ಹಬ್ಬಗಳಾಗಲಿ ಯಾವುದೇ ರೀತಿಲಿಂದ ಏನೇ ಇರಲಿ ಎಲ್ಲರೂ ಒಂದು ಜೊತೆಯಾಗಿ ನಿಂದಿರ್ತೀವಿ ಅಂಥೇಳಿ ತೋರ್ಸೋಕ್ಕಷ್ಟೇ ಹಾಕೀನಿ. ಇನ್ನೊಂದು ಏನಂದ್ರೆ ನಂಗೆ ಇವರೆಲ್ಲ ಸ ಕರೆದಿದ್ರು ನನಗೂ ಡಾನ್ಸಿಗೆ, ಎರಡು ಮೂರು ನಾಲ್ಕು ಡಾನ್ಸ್ ಮಾಡ್ತಾರೆ. ಸೊ ನನಗೂ ಕರೆದಿದ್ರು, ಬಟ್ ನನಗೆ ಬರೋಕ್ಕಾಗಲಿಲ್ಲ. ಎಲ್ಲರೂ ಚಲೋ ಮಾಡ್ಯಾರ. ಇನ್ನೊಂದು ಹಬ್ಬ, ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬ ವರ್ಷದ್ದು, ಸುಗ್ಗಿ ಸಂಭ್ರಮ ಅಂಥೇಳಿ ಇಲ್ಲಿ ಅಂದರೆ ಏನು ಎಲ್ಲರೂ ಊರಿಗೆ ಹೋಗಿರ್ತಾರಲ್ಲ, ಬಂದ ಮೇಲೆ ಸೆಲೆಬ್ರೇಟ್ ಮಾಡ್ಬೇಕಂಥೇಳಿ ಇಷ್ಟು ದಿನ ಡಿಲೇ ಆಯ್ತದು, ಈಗ ಮಾಡ್ಯಾರ. ಸೊ ಭಾಳ ಚಲೋ ಮಾಡಿದರು, ಎಲ್ಲರೂ ಸೇರಿದ್ರು ಭಾಳ ಜನ. ಏನಿಲ್ಲ ಅಂದರೂ ಎರಡೂವರೆ ಜ ಸಾವಿರ ಜನ ಸೇರಿದರು. ಎಲ್ಲರದು ಫ್ಯಾಮಿಲಿ ಎಲ್ಲ ಎಲ್ಲರೂ ಬಂದು ಡಾ ಕುಣಿದು ಹಾಡು ಹಾಡಿ ಕುಪ್ಪಳಿಸಿ ಎಲ್ಲ ಮಾಡಿಕೊಂಡು ಒಂದು ಮಸ್ತಾದ ಊಟ, ನಮ್ಮ ಉತ್ತರ ಕರ್ನಾಟಕದ ಊಟ ಎಷ್ಟು ಚಲೋ ಮಾಡಿದ್ರು ಅಂದ್ರೆ ಅಷ್ಟು ಟೇಸ್ಟಿಯಾಗಿತ್ತು ಊಟನೂ. ಸೊ ಎಲ್ಲ ಮುಗಿಸ್ಕೊಂಡು ಆಮೇಲೆ ಇದು ಮಾಡ್ಕೊಂಡ್ವಿ. ಆಮೇಲೆ ಸಾಯಂಕಾಲನೂ ಅಷ್ಟೇ ಕಲ್ಚರಲ್ ಪ್ರೋಗ್ರಾಮ್ ಭಾಳ ಚಲೋ ಇದ್ವು. ಅದು ನಾನು ಅಷ್ಟು ಮಾಡ್ಕೊಳ್ಳಿಲ್ಲ, ಸ್ವಲ್ಪನೇ ತೋರಿಸ್ತೀನಿ ನಿಮ್ಗೆ. ಲಂಚ್ ತನಕ ಏನಿತ್ತು ಅಷ್ಟು ಮಾತ್ರ ನಾನು ವಿಡಿಯೋ ಮಾಡ್ಕೊಂಡೀನಿ, ಅದಾದ್ಮೇಲೆ ಮಾಡ್ಕೊಳ್ಳಿಲ್ಲ. ಆಮೇಲೆ ಎಂಟು ದಿನ ಮೊದಲೇ ಸ್ಪೋರ್ಟ್ಸ್ ಇತ್ತು ಸಂಘದ ಕಡೆಯಿಂದ. ಸೊ ಅದ್ರಾಗೂ ನಮ್ಮ ಯಜಮಾನ್ರಿಗೆ ಪ್ರೈಸ್ ಬಂದದ. ಸೊ ಅದನ್ನು ನಾ ಹಾಕಲಿಲ್ಲ ಇದ್ರಾಗ. ಸೊ ಎಲ್ಲ ರೀತಿಲಿಂದನೂ ಎನ್ಕರೇಜ್ ಮಾಡ್ತಾರೆ ಟ್ಯಾಲೆಂಟ್ ಇದ್ದವ್ರಿಗೆ. ಅದೊಂದು ಭಾಳ ಚಲೋ ಅನ್ನಿಸ್ತದ. ಈ ಹಾಡಿಗೆ ಎಲ್ಲರೂ ಎದ್ದು ನಿಂತರು, ಯಾಕಂದ್ರೆ ನಮ್ಮ ರೈತರ ಒಂದು ಹಾಡಿಗೆ ಆಮೇಲೆ ಅವರು ಪಡೋ ಶ್ರಮಕ್ಕೆ ಒಂದು ಗೌರವ ಸಲ್ಲಿಸ್ಬೇಕಂಥೇಳಿ ಎಲ್ಲರೂ ಎದ್ದು ನಿಂತ್ವಿ.
ಇದೆಲ್ಲ ನೋಡಿ ನನಗೆ ಒಂದು ಕ್ಷಣ ನಾ ಮೊದಲೆಲ್ಲ ಮಾಡ್ತಿದ್ನಲ್ಲ, ಲೇಡೀಸ್ ಕ್ಲಬ್ ಇತ್ತು ನಮ್ಮದು ಮಳ್ಖೇಡ್ನ್ಯಾಗ ಇರ್ಬೇಕಾದ್ರೆ, ಆಮೇಲೆ ಜಾಫ್ರಾಬಾದ್ನ್ಯಾಗ ಗುಜರಾತ್ನ್ಯಾಗ ಇರ್ಬೇಕಾದ್ರೆ. ಸೊ ಅದೊಂಥರ ನೆನಪು ಬಂದುಬಿಡ್ತು ಒಮ್ಮೆಗೆ. ಯಾಕಂದ್ರೆ ಎಲ್ಲ ಲೇಡೀಸ್ ಸೇರಿ ಅಲ್ಲೂ ಇದೇ ಥರ ಹಾಡು ಡ್ಯಾನ್ಸು ಎಲ್ಲ ಮಾಡ್ತಿದ್ವಿ. ಅದೊಂದು ಸ್ವಲ್ಪ ಮಿಸ್ ಮಾಡ್ಕೊಳಕತ್ತಿದ್ದ ಬೆಂಗ್ಳೂರಿಗೆ ಬಂದಮೇಲೆ. ಆದರೆ ಈ ಸಂಘ ಅನ್ನೋದು ಏನು ಮಾಡ್ತು, ಮತ್ತು ನನಗದೆಲ್ಲ ಮತ್ತು ವಾಪಸ್ ಇದು ಆದಂಗೆ ಆಯಿತು. ಬಟ್ ಇದ್ರಾಗ ನಾ ಮಾಡೋಕ್ಕಾಗಲಿಲ್ಲ, ಯಾಕೋ ಅಂದ್ರೆ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ. ಡ್ಯಾನ್ಸ್ ಪ್ರಾಕ್ಟೀಸಿಗೆ ನನಗೆ ಬರೋಕ್ಕಾಗಲ್ಲ ಅಂಥೇಳಿ, ಇಲ್ಲ ರೀ ನಂಗೆ ಬರೋಕ್ಕಾಗಲ್ಲ ಅಂತ ಹೇಳಿದೆ ಅಷ್ಟೇ. ಇಲ್ಲಾಂದ್ರೆ ನನಗೂ ಇಂಟ್ರೆಸ್ಟ್ ಈ ಥರ ಎಲ್ಲ ಮಾಡ್ಲಕ್ಕ.
ಬಂತು ಮನಸ್ಸಲ್ಲಿ ಮನಸ್ಸು. ಪ್ಲಂಬಿಂಗ್ ಸ್ಕಿಲ್ ಇರ್ಬೋದು ಮತ್ತು ಎಲೆಕ್ಟ್ರಿಕ್ ಬೇಸಿಕ್ ಎಲೆಕ್ಟ್ರಿಕೇಶನ್ ಇರ್ಬೋದು, ಇಂಥವು ಯಾವ್ದಾದ್ರು ಅನ್ಎಂಪ್ಲಾಯ್ಡ್ ಯೂತ್ ಇದ್ರು ತಾವು ರೆಕಮೆಂಡ್ ಮಾಡಿ ಅವ್ರುಗಳು ಕೂಡ ಒಂದು ಒಳ್ಳೆ ಅವಕಾಶ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೇನೆ.
ಬಂಗಾಲಿ
ಸೊ ಒಂದು ನಾನು ಒಂದು ನಾನು ಚಿಕ್ಕವನಿದ್ದಾಗ ಒಂದು ನನ್ನ ಹಳ್ಳಿ ವಾತಾವರಣ ಹೇಗಿತ್ತು ಅಂತ ಜಸ್ಟ್ ಒಂದು ರೀಕಾಲ್ ಮಾಡ್ಕೊಳ್ಳಿಕ್ಕೆ ನಮ್ಮ ಹಿರಿಯರು ಆಲ್ರೆಡಿ ಹೇಳಿದ್ರು ಪಾಟೀಲ್ ಸರ್. ಈಗ ನಾವು ಒಂದು ಹಳ್ಳಿನಲ್ಲಿ ಒಂದ್ ಎಲ್ಲಾ ಒಂದು ಕುಟುಂಬ ಇದ್ದಂಗೆ ಇರ್ತಿತ್ತು. ಅಂದ್ರೆ ಒಬ್ರು ಮನೆಯಲ್ಲಿ ಹಿನ್ನೆಲೆಯಿಂದ ಬಂದಿದ್ರು ಸಹಿತನು ಯಾವ್ದೋ ಒಂದು ವಿಷಯದಲ್ಲಿ ಒಂದು ಎಕ್ಸಾಂಪಲ್ ಹೇಳ್ತೀನಿ. ನಮ್ಮ ಮನೆಗೆ ನಮ್ಮ ಕುಟುಂಬ ನಮ್ಮ ಮನೆಗೆ ಯಾರಾದ್ರೂ ಹೊಸ ಅತಿಥಿಗಳು ಬಂದ್ರೆ.
ಏ ಅಪ್ಪಾಜಿ, ಇಲ್ಲೋಡಿಗ ಗುಂಡ, ಇಲ್ಲಿ ನೋಡೀಗ, ಇಲ್ಲಿ ನೋಡು, ಇಲ್ಲಿ ನೋಡು, ಹಾಯ್ ಹೇಳು, ಹಾಯ್. ಮೊಬೈಲ್ ಎದುರಿದ್ದಾಗ ಎಲ್ಲ ಮಾಡ್ತಾನೆ. ನೀ ಹೇಳಪ್ಪ, ಹಾಯ್ ಮಾಡು, ಹಾಯ್ ಹಾಯ್. Flying kiss. Hmm hi, super.